ಸೊ ಅವ್ರನ್ನ ಕಳ್ಸ್ಕೊಡ್ತೀನಿ. ಬೆಳಗ್ಗೆ ಒಂದು ಎರಡು ಮೂರು ಇಂಪಾರ್ಟೆಂಟ್ ಡಿಸಿಷನ್ ತೊಗೊಂಡಿದ್ವಿ. ಅದು ಹೇಳ್ಬಿಟ್ಟಾದ್ಮೇಲೆ ಮಿಕ್ಕಿದ್ದು ಮಾಡೋಣ. ಫಸ್ಟು ಬ್ಯಾಂಗ್ಳೂರ್, ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಗೆ ಮೊದಲನೇ ಮೀಟಿಂಗ್ಗೆ, ಪ್ರೆಸ್ ಕಾನ್ಫರೆನ್ಸ್ಗೆ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ, ಅಭಿನಂದಿಸ್ತೀನಿ. ನಂಬರ್ 1, ಇವತ್ತು GBIಯಿಂದ ಎಲ್ಲ ಅಧಿಕಾರಿಗಳು ಈ ಟನಲ್ ವಿಚಾರ ಏನಿದೆ, ನಮ್ಮ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಫೈನಲ್ಗೆಲ್ಲ ಬಂದಿತ್ತು. ಎರಡು ಫೇಸು, ಅದರಲ್ಲಿ ಒಂದು ಫೇಸ್ನ ಈಗ ಟೆಂಡರ್ನ ಕರೀತಾ ಇದ್ದೀವಿ. ಸೊ ಅದಕ್ಕೆ ನಾನು ಟೆಂಡರ್ ಫ್ಲೋಟ್ ಮಾಡೋಕ್ಕೆ ಮುಂಚಿತವಾಗಿ ಇನ್ನೊಂದ್ಸತಿ ನಾನು DGP ಮತ್ತು IGP ಇರುವಂತ ಮತ್ತು ಟ್ರಾಫಿಕ್ ಅವ್ರನ್ನ ಕರೆಸಿ ಆ ಎಕ್ಸಿಟ್ ಪಾಯಿಂಟು ಎಂಟ್ರಿ ಪಾಯಿಂಟ್ ಅಲ್ಲಿ ಎಲ್ಲೂ ಮುಂದೆ ಟ್ರಾಫಿಕ್ ಕಂಜೆಷನ್ ಆಗಬಾರ್ದು ಅಂತ ಹೇಳಿ ಇವತ್ತು ಸಾಯಂಕಾಲ 5 ಗಂಟೆಗೆ ಅವ್ರ ಜೊತೆ ಮೀಟಿಂಗ್ ಮಾಡಕ್ಕೆ ನಾನು ಹೇಳಿದ್ದೀನಿ. ಯಾಕೆಂದ್ರೆ ಬೆಂಗಳೂರಿನ ಈ ವಿಧಾನಸೌಧದ 1 ಕಿಲೋಮೀಟರ್ ಒಳಗಡೆ ಯಾರು ಕೂಡ ಔಟ್ಲೆಟ್ ಇರಬಾರ್ದು ಅನ್ನೋದು ಒಂದು ನನ್ನೊಂದು ಹೇಳಿ, ಯಾಕೆಂದ್ರೆ ಇಲ್ಲೆಲ್ಲಾರು ಆಯ್ತು ಅಂದ್ರೆ ಜಾಮ್ ಆಗ್ಬಿಡ್ತದೆ. ಸೊ ಅದಕ್ಕೆ ಒಂದ್ಸತಿ ನೀವು ಚೆಕ್ ಮಾಡಿ ಅಂತ ಹೇಳಿದ್ದೀನಿ. ಅವರೆಲ್ಲ ಕನ್ಸಲ್ಟೆಂಟ್ಸ್ ಎಲ್ಲ ಬಂದು ಪ್ರೆಸೆಂಟೇಷನ್ ಕೊಟ್ಟರು. ಅದಕ್ಕೆ ನಾನು, ಚೀಫ್ ಸೆಕ್ರೆಟರಿ ಅವರು, ನಮ್ಮ BBMP administrator, BBMP Greater Bengaluru administrator ಅವರೆಲ್ಲ ಸೇರಿ ನಾವು ತೀರ್ಮಾನ ಮಾಡಿ ಕಳಿಸಿದ್ದೇವೆ. ಎರಡನೇ ವಿಚಾರ, 114 ಕಿಲೋಮೀಟರ್ ಎಲಿವೇಟೆಡ್ ಕಾರಿಡಾರ್ನ ಪ್ಲಾನ್ ಮಾಡಿದ್ವಿ. ಅದು ಕೂಡ ಟ್ರಾಫಿಕ್ ಅವ್ರ ಬಗ್ಗೆ ಚರ್ಚೆ ಮಾಡಿ 114 ಕಿಲೋಮೀಟರ್ ಎಲ್ಲೆಲ್ಲಿ ಹೋಗ್ಬೇಕು, ಇನ್ಕ್ಲೂಡಿಂಗ್ ಒಂದು ಆಲ್ಟರ್ನೇಟಿವ್ ರೋಡ್. ಮೊನ್ನೆ ನಮ್ಮ ಇವರು ಕೂಡ ಜಾರ್ಜ್ ಅವರು ಕೂಡ ಅವರ ಕ್ಷೇತ್ರದಿಂದ ಹೋಗೋಕ್ಕೆ ಏರ್ಪೋರ್ಟ್ಗೆ ಸೇರಿಸ್ಕೊಂಡು ಒಂದು 114 ಕಿಲೋಮೀಟರ್ ಎಲಿವೇಟೆಡ್ ಮಾಡಿದ್ವಿ. ಅದಕ್ಕೂ ಕೂಡ ಟ್ರಾಫಿಕ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರದ್ದು ಕೂಡ ಫೈನಲ್ ಒಪಿನಿಯನ್ ತೆಗೆದುಕೊಂಡು ಹೇಳಿದ್ವಿ. ಮೂರನೇದು, ಈ ಕಸದ್ದು ಒಂದು ದೊಡ್ಡ ಗಲಾಟೆ, ಅವರೆಲ್ಲ ಕೋರ್ಟ್ಗೆಲ್ಲ ಹೋಗಿದ್ರು. ಈಗ 33 ಪ್ಯಾಕೇಜ್ ಮಾಡಿ ಪ್ರತಿ ಒಂದು ಕ್ಷೇತ್ರಕ್ಕೊಂದು ಇಂಡಿವಿಜುವಲ್ ಪ್ಯಾಕೇಜ್ನ ಕರಿತಾ ಇದೀವಿ. ಕೆಲವು ದೊಡ್ಡ ಕ್ಷೇತ್ರ ಇರುವಂಥದ್ದನ್ನ ಎರಡೆರಡು ಮಾಡಿದ್ವಿ, ದೊಡ್ಡ ದೊಡ್ಡ ಕ್ಷೇತ್ರ ಇರುವಂಥದ್ದು ಒಟ್ಟು 33 ಪ್ಯಾಕೇಜ್ನ ಈಗಾಗಲೇ ನಮ್ಮ ಕ್ಯಾಬಿನೆಟ್ ಕೂಡ ಅಪ್ರೂವ್ ಆಗಿ ಸುಮಾರು 4,150 ಕೋಟಿನೋ 400 ಕೋಟಿನೋ ಅಷ್ಟು ಆಗಿದೆ. ಅದಕ್ಕೆ ಕೂಡ ಟೆಂಡರ್ ಕರೀತಾ ಇದ್ದೀವಿ 7 ವರ್ಷಕ್ಕೆ, 7 ಇಯರ್ಸ್. ಯಾಕಂದ್ರೆ ವೆಹಿಕಲ್ ನಾನು ನೀವು 5 ವರ್ಷ ಅಂತಿದ್ದೆ, ಬಟ್ ವೆಹಿಕಲ್ ಇದು 7 ಇಯರ್ಸ್ ಅಂತ ಹೇಳಿ.
7 years life ಇರ್ತದೆ ಅಂತೇಳಿ ಅದಕ್ಕೂ ಮಾಡ. ಈಗ ಇದಕ್ಕೊಂದು ಹೊಸ ಸ್ಕೀಮ್ನ ಕ್ಲೀನರ್ ಬ್ಯಾಂಗ್ಳೂರ್ ಅಂತೇಳಿ ಇಡೀ ಬ್ಯಾಂಗ್ಳೂರ್ನ ಒಂದ್ ರೌಂಡ್ ಕ್ಲೀನ್ ಮಾಡೋಕ್ಕೆ ಎಲ್ಲ ಕೂಡ ಕನ್ಸ್ಟ್ರಕ್ಷನ್ ಡೆಬ್ರಿಸ್ ಇರ್ಬೋದು, ಎಲ್ಲ ಕಡೆ ರಿಮೂವ್ ಮಾಡೋಕ್ಕೆ. ಪಬ್ಲಿಕ್ ಕೂಡ ಇದರಲ್ಲಿ ನೀವು ಎಲ್ಲೆಲ್ಲಿ ಕಸ ಇದೆ ಅನ್ನೋದನ್ನ ನೀವು ನನಗೆ ಬೇಕಾದ್ರೆ ಒಂದು ಇದನ್ನ ಫೋನ್ ನಂಬರ್ಸ್ ಕೊಟ್ಟು ಅವರು ಬೇಕಾದ್ರೆ ಕಂಪ್ಲೇಂಟ್ ಮಾಡ್ಬೋದು. ಆ್ಯಪ್ ಅಲ್ಲಿ ಇಮಿಡಿಯೇಟ್ ಆಗಿ ಹೋಗಿ ಒಂದ್ 2-3 ದಿನದಲ್ಲಿ ಹೋಗಿ ಮಾಡ್ತೀವಿ. So all officers, marshals, health inspectors ಅವರೆಲ್ಲರೂ ಕೂಡ ಈ ಬ್ಲ್ಯಾಕ್ ಸ್ಪಾಟ್ಗಳಿಗೆಲ್ಲ ತೆಗಿಲಿಕ್ಕೆ ಒಂದು ಇದು ಮಾಡ್ತಾರೆ. ಸೊ ಬ್ಯಾಂಗ್ಳೂರ್ನ ಕ್ಲೀನ್ ಆಗಿಡಕ್ಕೆ, ಯಾಕೆಂದ್ರೆ ನಾವು ಬೇಕಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೋ. ಮಧ್ಯ ಮಧ್ಯ ಕೋರ್ಟಲ್ಲಿ ಎಲ್ಲ ಕೆಲವೆಲ್ಲ ಸಮಸ್ಯೆ ಇತ್ತು. 89 ಪ್ಯಾಕೇಜ್ ಹಿಂದೆ ಗೌರ್ಮೆಂಟ್ ಮಾಡಿದ್ದು, ಅದು ಸುಪ್ರೀಂ ಹೈಕೋರ್ಟ್ ಕೂಡ ಅದನ್ನು ಸ್ಕ್ವಾಶ್ ಮಾಡಿ 44 ಮಂತ್ಸ್ ಅಲ್ಲಿ ರೀಟೆಂಡರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅವರು ಕೂಡ ಮಾಡಿಕೊಡ್ತಾ ಇದ್ವಿ. ಇನ್ನೊಂದು 31 ಟ್ರಾನ್ಸ್ಫರ್ ಸ್ಟೇಷನ್ಸು ಆಟೋ ಟಿಪ್ಪರು ಶಿಫ್ಟ್ ವಾರ್ಡಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಅದಕ್ಕೆ ಮಾಡಿದ್ವಿ. ಈಗಾಗಲೇ 5 ಜಾಗದಲ್ಲಿ ಕೆಲಸ ನಡೀತಾ ಇದೆ. 26 ಜಾಗದಲ್ಲಿ ಅದನ್ನ ಈ ತಿಂಗಳಲ್ಲಿ ಅದನ್ನ ಫೈನಲೈಸೇಷನ್ಸ್ ಮಾಡ್ತಾ ಇದ್ವಿ. ಆಮೇಲೆ ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಬೆಂಗಳೂರು BSWML ಅದು ಫ್ಲೋಟಿಂಗ್ ಟೆಂಡರ್ ಆಗ್ತಾ ಇದೆ. ಸೊ ಕಲೆಕ್ಷನ್ನು, ವೆಟ್ ವೇಸ್ಟು ಇವೆಲ್ಲ ಕೂಡ ಅದಕ್ಕೂ ಕೂಡ ಟೆಂಡರ್ನ ಡೈಲಿ ಮಾಡಲಿಕ್ಕೆ ಅದು ಕೂಡ ಮಾಡ್ತಾ ಇದೆ. ಇಂಟಿಗ್ರೇಟ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಟೆಂಡ್ರು ಇನ್ನೊಂದು 15 ದಿನದಲ್ಲಿ ಫ್ಲೋಟ್ ಮಾಡ್ತಾ ಇದ್ವಿ. ಈಗ ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಅದಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಹೋಗ್ತಾ ಇದೆ, ಅಪ್ರೂವಲ್ ಹೋಗ್ತಾ ಇದೆ ಈಗ. ಆಮೇಲೆ ಆ್ಯಪ್ನ ನಾವು ಒಂದು ಹೊಸ ಆ್ಯಪ್ನ ನಾನು ಈಗೇನು ಕ್ಲೀನ್ನೆಸ್, ಬ್ಯಾಂಗ್ಳೂರ್ ಕ್ಲೀನ್ನೆಸ್ ಕೇಳಿದ್ದೀನಿ, ಅದಕ್ಕೆಲ್ಲ ಇನ್ನೊಂದು 48 ಅವರ್ಸಲ್ಲಿ ನಾನು ಅದಕ್ಕೆ ಯಾವ ಆ್ಯಪಲ್ಲಿ ಲೋಡ್ ಮಾಡಬೇಕು ಅಂತ ಟೈಮ್ ಫ್ರೇಮ್ ಫಿಕ್ಸ್ ಮಾಡಿಬಿಟ್ಟು ನಮಗೆ ಯಾಕೆಂದ್ರೆ ನಾವು ಅದಕ್ಕೊಂದು ಪ್ಲಾನ್ ಆಫ್ ಆಕ್ಷನ್ ರೆಡಿ ಮಾಡ್ಕೊಡ್ಬೇಕು. ಆ ದೃಷ್ಟಿಯಿಂದ ಅದು ಮಾಡ್ತೀವಿ. ಇದು ಮೇಜರ್ ಡಿಸಿಷನ್ಸ್. ಇವತ್ತು ಬೆಳಗ್ಗೆ ನಾನು ಟ್ರಾಫಿಕ್ ಪೊಲೀಸ್ನು ಕರೆಸಿ, ನಮ್ಮ ಆಫೀಸರ್ಸ್ನು ಕರೆಸಿ ಮುಂದಕ್ಕೆ ಏನೇನು ಪ್ಲಾನ್ ಆಗ್ತಾ ಇದ್ವಿ ಈ ಟ್ರಾಫಿಕ್ ಕಂಜೆಷನ್ಸ್ ವಿಚಾರದಲ್ಲಿ ಮೇಜರ್ ಡೆವಲಪ್ಮೆಂಟ್ಗೆ ಅದೆಲ್ಲ ಕೂಡ ಇವತ್ತು ಬೆಳಗ್ಗೆ ತೀರ್ಮಾನವನ್ನು ಮಾಡಿದ್ದೇನೆ. ಈಗ ಬೇರೆ ವಿಚಾರನ ಈಗ ಮುಂದಕ್ಕೆ ನಾವು ಮಾಡ್ತೀವಿ. ಮಾಧ್ಯಮದವರು ಏನಾದ್ರು ಕೇಳಿ ಆಮೇಲೆ ನಾನು ಬೇರೆ ಮೀಟಿಂಗ್ ನಾವು ತೀರ್ಮಾನ.
ಕಾವೇರಿ ಆರತಿದೊಂದು
ಕಾವೇರಿ ಆರತಿ ಅರ್ಜೆಂಟಾ?
ಅದು ಮೀಟಿಂಗ್ ಆಗಿದೆಯಲ್ಲ ಸರ್.
ಕಾವೇರಿ ಆರತಿನೂ ಆಗಿದೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ. ಕರ್ನಾಟಕ, ಕೊಡಗು, ಮಲೆನಾಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಬೆಂಗಳೂರು ಇತಿಹಾಸ, ನಮ್ಮ ಎಲ್ಲ ಮಠಮಾನ್ಯಗಳಲ್ಲಿರುವಂಥ ಆದಿಮ ಪಂಡಿತರು, ಚುಂಚನಗಿರಿ ಇರ್ಬೋದು, ಸಿದ್ಧಗಂಗೆ ಇರ್ಬೋದು, ನಮ್ಮ ಸಾಂಸ್ಕೃತಿಕ ಇಲ್ಲಿ ನಮ್ಮ ಸುತ್ತೂರು ಮಠ ಅವ್ರನ್ನೂ ಎಲ್ಲ ಕೂಡ ಇನ್ವಾಲ್ವ್ ಮಾಡಿಕೊಂಡು ಸುಮಾರು ಅಲ್ಲೊಂದು ಭಾಳ ವೆಲ್ ಪ್ಲ್ಯಾಂಡ್ ಒಂದು ಮಾಡ್ತಾ ಇದ್ದೀವಿ. ನಾನು ವಾರಕ್ಕೆ 3 ದಿನ ಇಡಬೇಕು, ಶುಕ್ರವಾರ, ಶನಿವಾರ, ಭಾನುವಾರ ಅಂತೇಳಿ. ಸುಮಾರು 108 ಜನ ಅದಕ್ಕೆ ಮಾಡೋಂಥದ್ದು. ನಮ್ಮ ಸಂಸ್ಕೃತಿನೂ ಇರಬೇಕು, ಸ್ವಲ್ಪ ಕಲ್ಚರ್ ಪ್ರೋಗ್ರಾಮ್ ಇರಬೇಕು, 1-1.5 ಗಂಟೆ. ಅದಕ್ಕೆ ಬಜೆಟಲ್ಲೇ ನಾನು ಒಂದು 192 ಕೋಟಿ ರೂಪಾಯಿ CNL ಇಟ್ಟಿದ್ದೀನಿ. ಅದಲ್ಲದೆ ಟೂರಿಸಮ್ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದಷ್ಟೇ ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅವರು ಲೇಸರ್ ಶೋ ಮತ್ತೊಂದು ಲೈಟಿಂಗು ಅದೆಲ್ಲ ಅವರು ಕೂಡ ಚೆಸ್ಕಾಮ್ ವತಿಯಿಂದ ಅವರು ಕೂಡ ಮಾಡ್ತಾರೆ. ಒಳ್ಳೆ ಅದಕ್ಕೊಂದು ಗ್ಯಾಲರಿ, ಒಂದು 10,000 ಜನ ಕೂತ್ಕೊಳ್ಳೋಕ್ಕೆ ಒಂದು ಗ್ಯಾಲರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದೆಲ್ಲ ಡಿಸೈನಿಂಗ್ ಮತ್ತೊಂದೆಲ್ಲ ಆಗಿದೆ. ಆಮೇಲೆ ಅದಕ್ಕೊಂದು ಭಾವೈಕ್ಯತೆ ಮೇಲೆ ಅದಕ್ಕೊಂದು ಹಾಡಾಡಲಿಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದೀವಿ. ಯಾವ್ದಾದ್ರು ಇತ್ತು ಅಂತಂದರೆ ನೀವು ಸಜೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಇವತ್ತು ಕೆಲವೆಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ ಎಲ್ಲ ಬಂದು ಅವರು ಕೂಡ ಸಲಹೆಗಳೆಲ್ಲ ಕೊಟ್ಟಿದ್ದಾರೆ. ಸೊ ಇದು ಕರ್ನಾಟಕ, ದಕ್ಷಿಣ ಭಾರತ, ಪಾಂಡಿಚೇರಿಯಿಂದ ಹಿಡಿದು ತಮಿಳುನಾಡು, ಕೇರಳ, ಕರ್ನಾಟಕ ನಾಲ್ಕು ಕೂಡ ಮಿಂಗ್ಲಾಗೋ ರೀತಿಲಿ.
ಔಟ್ ಯಾವ ಚಾನಲ್ ಔಟ್
ಏಕೆಂದರೆ ಈ ಕಾವೇರಿ ನದಿ ಅಲ್ಲಿವರೆಗೂ ಹೋಗೋದ್ರಿಂದ ಅವರು ಕೂಡ ಇಲ್ಲಿ ಬಂದು ಆರತಿ ನೋಡೋಕ್ಕೆ ಅವ್ರಿಗೂ ಟೂರಿಸಮ್ ಅವಕಾಶ ಮಾಡಿಕೊಡ್ಬೇಕು.
ಒತ್ತು ಮಿಂಗ್ಲು ಏನಾಗಲ್ಲ ರೆಕಾರ್ಡಿಂಗ್ ಅಲ್ಲಿ.
ಸಾಯಂಕಾಲದೊತ್ತು ಅವ್ರು ನೀರಲ್ಲಿ ನೆಂದ್ಕೊಳ್ಬೇಕು. ಸಾರ್ವಜನಿಕರು ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆರತಿ ಮಾಡೋರಿಗೆ ಆಗಮ ಪಂಡಿತರಿಗೆ ಅವಕಾಶ ಮಾಡಿಕೊಟ್ಟು ಸಾಯಂಕಾಲ ಒಂದು ಮೇಜರ್ ಅದಕ್ಕೊಂದು ಶೋ ಯಾವ ರೀತಿ ಗಂಗಾ ಆರತಿಗಳು ನಡೀತಾ ಇದೆ ಅದಕ್ಕಿಂತ ಸ್ವಲ್ಪ ಇನ್ನು ವೈಭವ ರೀತಿಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದು ಒಂದು ಡಿಸ್ಕಷನ್ ಮಾಡಿದ್ವಿ. ಆಲ್ಮೋಸ್ಟ್ ಫೈನಲ್ ಬ್ಲೂ ಪ್ರಿಂಟ್ ಬಂದಿದೆ. ಇನ್ನು 3-4 ಸಜೆಷನ್ಸ್ ಬಂದಿದೆ. ಅದಾದಮೇಲೆ ಕಂಪ್ಲೀಟ್ ಸಾರ್ವಜನಿಕರಿಗೆ ನಾನು ಪ್ರೆಸೆಂಟ್ ಮಾಡ್ತೀನಿ. ಆದಷ್ಟು 100 ದಿನದಲ್ಲಿ ಅದನ್ನು ಆರತಿ ಶುರು ಮಾಡಲಿಕ್ಕೆ ಟೆಂಡರ್ ಕೂಡ ಕರೆದಿದ್ದೀವಿ. ಅದೊಂದು ಸ್ಟೇಡಿಯಂ ರೀತಿ ಕ್ರಿಯೇಟ್ ಆಗಬೇಕಾಗಿದೆ. ಎಲ್ಲೂ ಫ್ಲೋ ಆಫ್ ವಾಟರ್ ನಿಂತ್ಕೊಳ್ಳಲ್ಲ, ಹರಿಯೋ ನೀರಲ್ಲೇ ಅದಕ್ಕೊಂದು ಜಾಗನ ಕ್ರಿಯೇಟ್ ಮಾಡಿ ಈ ಪ್ರತಿಯೊಂದು ಬೆಂಗಳೂರು BWSSB ಒಂದು ವೆಂಟ್ ಹೋಗ್ತದೆ, ಒಂದು ಕಮಿಟಿ ಫಾರ್ಮೇಷನ್ ಮಾಡಿದ್ವಿ. ಅದರಲ್ಲಿ ಆ ಕೆಲಸ ನಡೀತದೆ. Thank you.
Sir, ಒಂದು ಇಂಗ್ಲೀಷ್ ಸರ್, ಬ್ರೀಫಿಂಗ್ ಶಾರ್ಟ್ ಆಗಿ.
I will talk to you in English later.
Okay.
Thank you.
ಮೀಡಿಯಾವರೆಲ್ಲ ದಯವಿಟ್ಟು ಅವಕಾಶ ಮಾಡಿಕೊಡಿ ಪ್ಲೀಸ್.